ಹಾಯ್ ಸ್ನೇಹಿತರೆ, welcome back to my channel Shobha Gardening. Good evening everyone. ಎಲ್ಲರಿಗೂ ವಣಕ್ಕಂ, ಸಬ್ಕೋ ನಮಸ್ಕಾರ ದೋಸ್ತೋ, అందరికీ నమస్తే అండి. అందరూ ఎలా ఉన్నారు? ಎಲ್ಲರೂ எப்படி இருக்கீங்கோ? ನಮಸ್ಕಾರ, ಸುಗಮಾನೋ ಸ್ನೇಹಿತರೆ. ಎಷ್ಟು ಲ್ಯಾಂಗ್ವೇಜಲ್ಲಿ ಮಾತಾಡ್ತಾಯಿದ್ದೀನಿ ಅಂದರೆ, ಯಾಕಂದರೆ ನಮ್ಮ ಯೂಟ್ಯೂಬ್ ಕುಟುಂಬ ಆಗಲಿ, ನಮ್ಮ ಇಂಡಿಯಾ ದೇಶದಲ್ಲಾಗಲಿ, ಎಲ್ಲ ಲ್ಯಾಂಗ್ವೇಜರು ಎಲ್ಲ ಲ್ಯಾಂಗ್ವೇಜ್ಗಳು ನೋಡ್ತಾರೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾರೆ ಅಲ್ವಾ ಸ್ನೇಹಿತರೆ? ನಮ್ಮ ದೇಶದಲ್ಲಿ ಇಷ್ಟು ಲ್ಯಾಂಗ್ವೇಜ್ ಇದ್ರೂ ನಾವೆಲ್ಲ ಒಂದೇ ಕುಟುಂಬದ ಥರ, ಓಕೆನಾ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಯಾವಾಗಲೂ ನಾವು ಮನೆಯಲ್ಲೇ ವಿಡಿಯೋ ಮಾಡ್ತಾಯಿದ್ರೆ ನಮಗೂ ಬೋರ್ ಹೊಡೆಯುತ್ತೆ, ನಿಮಗೂ ಬೋರ್ ಹೊಡೆದ್ಬಿಡುತ್ತೆ ಸ್ನೇಹಿತರೆ. ಅದರಿಂದ ಸ್ವಲ್ಪ ಹೊರಗಡೆ ಹೋಗಿ ವಿಡಿಯೋ ಮಾಡೋಣ ಅಂತ. ಇದು malur ತೋಟ ಸ್ನೇಹಿತರೆ, ಕ್ಯಾರೆಟ್ ತೋಟ. ನೋಡಿ ಸ್ನೇಹಿತರೆ, ಕ್ಯಾರೆಟ್ ಬೆಳೆಯೋದು ಈಗ ಬೆಳೆ ಅಂತ ಬೆಳೆಯೋದು ಹೇಗೆ ಅಂದರೆ, ನೋಡಿ ಸ್ನೇಹಿತರೆ, ವ್ಯವಸಾಯ ಮಾಡೋರು ಫಾರ್ಮರ್ಸ್ ಎಷ್ಟು ಕಷ್ಟಪಡ್ತಾರೆ ನೋಡಿ ಸ್ನೇಹಿತರೆ. ಹೋಗಿ ತರಕಾರಿ ಈಸ್ಕೊಂಬಂದು ಈಸಿಯಾಗಿ ಅಡುಗೆ ಮಾಡಿಬಿಡ್ತಾರೆ. ಅದ್ರ ಹಿಂದೆ ಇರೋ ಶ್ರಮ ಒಬ್ಬೊಬ್ರಿಗೆ ಗೊತ್ತಾಗಲ್ಲ. ಅದು ಸಾಲ ಮಾಡಿ ಅಷ್ಟು ಕಷ್ಟಪಟ್ಟು ಅವರು ಇದು ಈ ಬೆಳೆ ಬೆಳೀತಾರೆ ಸ್ನೇಹಿತರೆ. ಮಳೆ ಬಂದರೆ ನೋಡಿ, ತರಕಾರಿ ಟೊಮೊಟೊ ಆಗಲಿ, ಕೊತ್ತಂಬರಿ ಎಲ್ಲ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಸ್ನೇಹಿತರೆ. ಮಳೆ ಬಂದರೆ ಏನು ನೀರು ತುಂಬ ಆದ್ರೂ ಕಷ್ಟ, ಕಡಿಮೆ ಇದ್ರೂ ಕಷ್ಟ, ರೈತರಿಗೆ ಅಷ್ಟು ತೊಂದರೆ ಈ ಬೆಳೆ ಬೆಳೆಯೋದ್ರಲ್ಲಿ. ಆ ಥರ ಸ್ನೇಹಿತರೆ. ನೋಡಿ, ಈ ಕ್ಯಾರೆಟ್ ಬೆಳೆಯೋದು ಯಾವ ಥರ ಅಂದರೆ, ನಂಗೆ ಸ್ವಲ್ಪ ಗೊತ್ತಿರೋ ಇನ್ಫಾರ್ಮೇಷನ್ ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಇದು ಸೀಡ್ಸ್ನಿಂದ ಬೆಳೀತಾರೆ ಸ್ನೇಹಿತರೆ. ಇದು ನೋಡಿ, ಸೀಡ್ಸ್ ಯಾವ ಥರ ಇದೆ ಇರುತ್ತೆ ಅಂದರೆ, ಸಾಸಿವೆ ಥರ ಇರುತ್ತೆ ಸ್ನೇಹಿತರೆ, ಸಣ್ಣದಾಗಿ ಸಾಸಿವೆ ಥರ. ಅದು ಬೀಜ ಹಾಕಿ 2 ವೀಕ್ ಆದಮೇಲೆ ಅದು ಮೊಳಕೆ ಬಿಡುತ್ತೆ. ಮೊಳಕೆ ಬಿಟ್ಟು 4 ವೀಕ್ಗೆ ಅದು ಫುಲ್ ಗಿಡ ಥರ ಆಗುತ್ತೆ ಸ್ನೇಹಿತರೆ. ಹೇಗೋ ಒಂದು ವರ್ಷ ಆಗುತ್ತೆ ಇದು ಏನು ಹಾರ್ವೆಸ್ಟ್ ಮಾಡೋಕ್ಕೆಲ್ಲ, ಆ ಥರ ಸ್ನೇಹಿತರೆ. ಇದು ನೋಡಿ, ಇಷ್ಟು ಪ್ರೊಸೀಜರ್ ಇದೆ ಇದರಲ್ಲಿ. ಇದರಲ್ಲಿ ನೋಡಿ ಎಷ್ಟು ಈ ವಿಧವಾದ ಕ್ಯಾರೆಟ್ ಇದೆ ಅಂದರೆ, ವೈಲ್ಡ್ ಕ್ಯಾರೆಟ್ ಅಂತ ಇದೆ, ಡ್ಯಾನ್ವರ್ಸ್ ಅಂತ, ಇಂಪೀರಿಯೇಟರು, ನೇಟಾಸ್ ಅಂತ ಒಂದು, ಇಷ್ಟು ವಿಧವಾದ ಕ್ಯಾರೆಟ್ ಇದರಲ್ಲಿ ಕ್ಯಾರೆಟ್ ಬೆಳೆಯಲ್ಲಿ ಇದೆ ಸ್ನೇಹಿತರೆ. ನೋಡಿ, ಇದಕ್ಕೆ ಯಾವ ಥರ ಮಣ್ಣು ಅಂದರೆ, ಮಣ್ಣು ಬಂದ್ಬಿಟ್ಟು ಇದಕ್ಕೆ ತುಂಬ ಲೂಸ್ ಸಾಯಲ್ ಅಂತಾರೆ ಸ್ನೇಹಿತರೆ. ವೆಲ್ ಡ್ರೈನ್ ಮಣ್ಣು ಅಂತ ನಾವು ಯಾವಾಗಲೂ ನನ್ನ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಲ್ಲ, ಮಣ್ಣು ತುಂಬ ಮೃದುವಾಗಿರಬೇಕು ಇದಕ್ಕೆ. ಆ ಥರ ಇದ್ರೇ ಕ್ಯಾರೆಟ್ ಬೆಳೆಯೋಕ್ಕೆ ಸಾಧ್ಯ ಸ್ನೇಹಿತರೆ. ಅವರು ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ರು ಅವರು. ಆದ್ದರಿಂದ ನಾನು ಆ ಟೈಮಲ್ಲಿ ಹೋದಾಗ ನಾನು ಸ್ವಲ್ಪ ಕ್ಯಾರೆಟು ಕಿತ್ತಿದ್ದೆ ಸ್ನೇಹಿತರೆ. ಅದು ಅಷ್ಟು ಖುಷಿ ಕೊಡ್ತು. ನೋಡಿ, ಈ ವ್ಯವಸಾಯದಲ್ಲೆಲ್ಲ ನೋಡಿ ಸ್ನೇಹಿತರೆ, ಅಷ್ಟು ಕಷ್ಟಪಡೋದು ಅಂದರೆ ಈ ವ್ಯವಸಾಯನ ಸ್ನೇಹಿತರೆ. ಏನು ರೈತರಿಗೆ ಯಾವಾಗಲೂ ನಾವು ರೆಸ್ಪೆಕ್ಟ್ ಕೊಡಬೇಕು ಸ್ನೇಹಿತರೆ. ಯಾಕಂದರೆ ನಮ್ಗೆ ಅನ್ನ ಕೊಡೋದು ದೇವ್ರ ಥರ ಅವರು. ಏನಂದರೆ ಅಷ್ಟು ಕಷ್ಟಪಡೋದಂದರೆ ಇದರಲ್ಲಿ ಅಷ್ಟು ಕಷ್ಟಪಡ್ತಾರೆ ಸ್ನೇಹಿತರೆ. ನೋಡಿ, ನೀರು ಚೆನ್ನಾಗಿ ಬಸಿದು ಹೋಗುವ ಸಡಿಲವಾದ ಮಣ್ಣು, ಪೂರ್ಣ ಸೂರ್ಯ ಸ್ನೇಹಿತರೆ, ಪೂರ್ಣ ಸೂರ್ಯನ ಬೆಳಕು, ಸನ್ಲೈಟ್ ಇದಕ್ಕೆ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸ್ಥಿರವಾದ ತೇವಾಂಶ ಬೇಕಾಗುತ್ತೆ. ನೇರ ಬಿತ್ತನೆಯನ್ನು ಇದು ಮಾಡ್ತಾರೆ ಸ್ನೇಹಿತರೆ. ಸ್ಟ್ರೈಟಾಗಿ ಬೀಜ ಹಾಕ್ತಾರೆ. ಇದು ಯಾವ ಥರ ಅಂದರೆ ಸ್ನೇಹಿತರೆ, ಇದು ಕಸಿ ಎಲ್ಲ ಮಾಡೋದಿಲ್ಲ ಸ್ನೇಹಿತರೆ, ಸ್ಟ್ರೈಟಾಗಿ ಬೀಜ ಹಾಕ್ತಾರೆ ಸ್ನೇಹಿತರೆ. ನೋಡಿ, ಇಷ್ಟು ಪ್ರೊಸೀಜರು ಇದರಲ್ಲಿ ಇದೆ ಸ್ನೇಹಿತರೆ. ನೋಡಿ, ಕ್ಯಾರೆಟು ಎಷ್ಟು ಚೆನ್ನಾಗಿದೆ ನೋಡಿ, ಅದು ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ ನೋಡಿ. ಥರ ನೋಡಿ ಸ್ನೇಹಿತರೆ, ನೀರು ನೋಡಿ ಯಾವ ಥರ ಇದು ಮಾಡ್ತಾರೆ ಅಂತ, ಅಲ್ಲಲ್ಲಿ ಪೈಪ್ಗಳಾಕಿ ನೀರು ಆ ಕಡೆ ಹೋಗಂಗೆ ಅದು ಇದು ಮಾಡ್ತಾರೆ ಸ್ನೇಹಿತರೆ. ನೋಡಿ ನೋಡಿ, ಆ ಕಡೆ ನೀರು ಹೋಗುತ್ತೆ, ಹೋಗಿ ಇದಕ್ಕೆ ಅದು ಎಲ್ಲ ಕಡೆನೂ ಸರಾಗವಾಗಿ ನೀರು ಹೋಗುತ್ತೆ ಸ್ನೇಹಿತರೆ. ನೋಡಿ, ಅದರಲ್ಲಿ ಇದು ಕೂಡ ಹಾಕಿದ್ದಾರೆ ಸ್ನೇಹಿತರೆ, ಅವರು ಜೋಳ ಕೂಡ ಹಾಕಿದ್ದಾರೆ, ಸೈಡಲ್ಲಿ ಜೋಳ ಕೂಡ ಹಾಕ್ಕೊಂಡಿದ್ದಾರೆ. ಸರಿ, ಮನೆಗೆ ಯೂಸ್ ಮಾಡ್ಕೊತಾರೆ ಅನಿಸುತ್ತೆ ಅವರು ಆ ಜೋಳಗಳು. ಅದರಲ್ಲಿ ಹಸುಗಳ್ದು ಕೂಡ ಅವರು ಇದು ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಹಸುಗಳಿಗೂ ಕೂಡ ಸೈಡಲ್ಲಿ ಹುಲ್ಲು ಥರ ಬೆಳ್ಕೊಂಡಿದ್ದಾರೆ ಅವರು. ಸೈಡಲ್ಲಿ ಹುಲ್ಲು ಥರ ಇದೆ ಸ್ನೇಹಿತರೆ, ಹಸುಗಳಿಗೆ ಬೆಳ್ಕೊಳಕ್ಕೆ ಕೂಡ, ಹಸುಗಳು ತಿನ್ನೋಕ್ಕೆ ಅದು ಹಾಕ್ತಾರೆ ಅವರು. ನೋಡಿ, ಇದರಲ್ಲಿ ನಾನು ಬೀನ್ಸ್ದು ಹಾಕಿದ್ದೀನಿ ಸ್ನೇಹಿತರೆ, ಬೀನ್ಸ್ದು ಕೂಡ ಹಾಕಿದ್ದೀನಿ ನಾನು. ಬೀನ್ಸ್ದು ಯಾವ ಥರ ಅಂದರೆ ನೋಡಿ ಸ್ನೇಹಿತರೆ, ಬೀನ್ಸ್ ಬಂದ್ಬಿಟ್ಟು ನೋಡಿ, ಅದರಲ್ಲಿ ಎಷ್ಟು ವಿಧವಾದ ಬೀನ್ಸು ಇದಿದೆ ಅಂದರೆ ಸ್ನೇಹಿತರೆ ನೋಡಿ, purple bush beans, French beans, ನೋಡಿ ಪೋಲ್ ಬೀನ್ಸು ಅಂತ ಇಷ್ಟೊಂದು ವಿಧವಾದ ಬೀನ್ಸ್ಗಳಲ್ಲಿ ಇದಿದೆ ಸ್ನೇಹಿತರೆ. ಅದಕ್ಕೂ ಅಷ್ಟೇ ನೋಡಿ, 70 ಡಿಗ್ರಿ 60 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಬೀನ್ಸ್ ಬೆಳೆಯೋಕ್ಕೆ ಅಷ್ಟು ಬಿಸಿಲು ಇದ್ದರೆ ಸಾಕು ಸ್ನೇಹಿತರೆ. ನೋಡಿ, ಅದು ಮನೆಯಲ್ಲಿ ಬೆಳಿಬೇಕಂದ್ರೆ 29 ಇಂಚು ಗ್ರೋ ಬ್ಯಾಗಲ್ಲಿ ನೀವು ಬೆಳಿಬೋದು. ಗ್ರೋ ಬ್ಯಾಗೆಲ್ಲ ನೋಡಿ, ಗ್ರೀನ್ ಕಲರಲ್ಲಿ ಗ್ರೋ ಬ್ಯಾಗ್ ಯಾವ ಥರ ಕಲರಲ್ಲೂ ಬರುತ್ತೆ ನೋಡಿ. ಟೆರೆಸ್ ಗಾರ್ಡನಿಂಗಳೆಲ್ಲ ಬೆಳೀತಾರೆ ನೋಡಿ, ಆ ಥರ ಕೂಡ ನಾವು ಬ್ಯಾಗ್ಗಳನ್ನ ತಗೊಂಡು ಇದು ಮಾಡ್ಕೊಬೋದು. ಇವಾಗ ನೋಡಿ, ಟೆರೆಸ್ ಗಾರ್ಡನಿಂಗ್ನಲ್ಲಿ ಎಲ್ಲ ಬೆಳ್ಕೊತಾರೆ ಅವರು. ಟೊಮೊಟೊ, ಮನೆಗೆ ಬೇಕಾಗಿರೋ ತರಕಾರಿಗೆಲ್ಲ ಇವಾಗ ಮನೆಯಲ್ಲೇ ಅವರು ಯೂಸ್ ಮನೆಯಲ್ಲೇ ಬೆಳ್ಕೊತಾರೆ, ಹೊರಗಡೆ ಎಲ್ಲ ಈಸ್ಕೊಳೋದಿಲ್ಲ ಸ್ನೇಹಿತರೆ. ಆ ಥರ ಇವಾಗ ನೋಡಿ, ಬೀನ್ಸ್ ಈಸಿಯಾಗಿ ಬೆಳಿಬೋದು ಸ್ನೇಹಿತರೆ. ಈ ಥರ ಗ್ರೋ ಇದರಲ್ಲಿ ಏನು ಗ್ರೋ ಬ್ಯಾಗಲ್ಲಿ ಬೆಳ್ಕೊಬೋದು. ಪಾಟ್ಗಳಂದರೆ ಇದಕ್ಕೆ 30 ಇಂಚು 29 ಇಂಚು ಪಾಟು ಬೇಕೇ ಬೇಕು ಸ್ನೇಹಿತರೆ. ಸ್ವಲ್ಪ ಅಗಲವಾಗಿರೋ ಪಾಟ್ಗಳಲ್ಲಿ ನಾವು ಬೀನ್ಸು ಬೆಳ್ಕೊಬೋದು ಸ್ನೇಹಿತರೆ. ಅದಕ್ಕೂ ಅಷ್ಟೇ 4 to 8 hours ಬಿಸಿಲು ಬೇಕೇ ಬೇಕು ಸ್ನೇಹಿತರೆ. ನೆಲದಲ್ಲಿ ಇನ್ನೂ ಆರಾಮಾಗಿ ಬೆಳ್ಕೊಬೋದು. ನಾನು ಇದರಲ್ಲಿ ಬೀನ್ಸು ತೋಟ ಹಾಕಿದ್ದೀನಿ ಸ್ನೇಹಿತರೆ. ಅದರ ಬೀನ್ಸ್ ತೋಟದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅದು ಅಷ್ಟು ಪರ್ಫೆಕ್ಟಾಗಿ ಮಾಡಿದ್ದಾರೆ ನೋಡಿ.
ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅದ್ರ ನೋಡೋಕ್ಕೇ. ಅಷ್ಟು ಕರೆಕ್ಟಾಗಿ ಆ ವ್ಯವಸಾಯಿಗಳು ಎಷ್ಟು ಚೆನ್ನಾಗಿ ಫಾರ್ಮರ್ಸು ಅದನ್ನು ಅಷ್ಟು ಚೆನ್ನಾಗಿ ಇದು ಮಾಡ್ತಾರೆ ನೋಡಿ ಸ್ನೇಹಿತರೆ. ಅದಕ್ಕೆ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ನಾನು ತುಂಬ ವಿಡಿಯೋದಲ್ಲಿ ಸ್ನೇಹಿತರೆ ವ್ಯವಸಾಯಿಗಳ ಬಗ್ಗೆ ತುಂಬ ನಾನು ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ನೋಡಿ, ತುಂಬ ಚಾನೆಲ್ಗಳು ನೋಡಿ, ಎಲ್ಲ ಮನೋರಂಜನೆ ಚಾನೆಲ್ಗಳು ನೋಡಿ, ಇದು ತಮಾಷೆಯಾಗಿ ಮಾಡೋದು ಎಲ್ಲ ನೋಡ್ತಾರೆ. ಆದರೆ ವ್ಯವಸಾಯ ಚಾನೆಲ್ಗಳು ನೋಡಿ ಎಷ್ಟು ಲೈಕ್ಸ್ ಇರುತ್ತೆ ಅಂತ, ಒಂದು 15 ಲೈಕ್ಸು, 20 ಲೈಕ್ಸು, ಒಂದು 60 ಲೈಕ್ಸ್ ಮೇಲೆ ಇರೋದಿಲ್ಲ. ಆದರೆ ಈ ಮನೋರಂಜನೆ ಚಾನೆಲ್ಗಳು ನೋಡಿ, ಡ್ಯಾನ್ಸ್ ಆಡೋದು ಅದು ಇದು, ಅದರಲ್ಲಿ ನೋಡಿ ಎಷ್ಟು ಲೈಕ್ಸ್ಗಳು ಇರುತ್ತೆ. ಅದಕ್ಕೆ ನೋಡಿ, ವ್ಯವಸಾಯಿಗಳಾಗಲಿ ಗಾರ್ಡನರ್ಸ್ಗಳು ಪಾಪ ಅವರೂ ತುಂಬ ಕಷ್ಟಪಡ್ತಾರೆ. ಗಿಡಗಳ ಬಗ್ಗೆ ಎಷ್ಟು ಚೆನ್ನಾಗಿ ಅವ್ರು ಹೇಳ್ತಾರೆ. ಗ್ರೀನರಿ ನೋಡಿ, ಗ್ರೀನರಿ ಇಲ್ಲಂದರೆ ನಮ್ಮ ದೇಶದಲ್ಲಿ ಪ್ರಕೃತಿ ಇಲ್ಲಾಂದರೆ ನಿಜವಾಗ್ಲೂ ಸ್ನೇಹಿತರೆ, ಗಿಡ ಮರ ಇಲ್ಲಾಂದರೆ ದೇಶದಲ್ಲಿ ಉಸಿರಾಡೋಕ್ಕೂ ತೊಂದರೆ ಆಗುತ್ತೆ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಸ್ನೇಹಿತರೆ, ಎಲ್ಲರ ಮನೇಲಿ ಆದಷ್ಟು ಚೆನ್ನಾಗಿ ಗಿಡ ಬೆಳೀರಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಬೀನ್ಸ್ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಹೂವು ಇವಾಗ ಬಿಡ್ತಾ ಇದೆ, ಸ್ಟಾರ್ಟಿಂಗ್ ಆಗ್ತಾ ಇದೆ ಬೀನ್ಸ್ಗಳು ನೋಡಿ, ಇವಾಗ ಬಿಡ್ತಾ ಇದೆ ಸಣ್ಣ ಸಣ್ಣ ನೋಡಿ, ಎಷ್ಟು ಚೆನ್ನಾಗಿ ನೋಡಿ. ಅದು ವೈಯರ್ ಥರ ಕಟ್ಟಿ ಅಷ್ಟು ಸ್ಟ್ರೈಟಾಗಿ ಹೋಗಂಗೆ ಮಾಡಿದ್ದಾರೆ ನೋಡಿ. ಅದು ಬಳ್ಳಿ ಟೈಪಲ್ಲಿ ಹೋಗುತ್ತಲ್ಲ ಸ್ನೇಹಿತರೆ, ಇನ್ನೂ ಇವಾಗ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನೆಕ್ಸ್ಟು ಚೆನ್ನಾಗಿ ಬಿಡುತ್ತೆ ಇದು ಬೀನ್ಸು ಸ್ನೇಹಿತರೆ, ಅಷ್ಟು ದಪ್ಪ ದಪ್ಪ ಆಗುತ್ತೆ ಇದು ನೋಡಿ. ಫುಲ್ ಗ್ರೀನರಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ಸ್ನೇಹಿತರೆ? ಇನ್ನೂ ನಾನು ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮ್ಗೆ ಹಾಕ್ತಾನೆ ಇರ್ತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕಮೆಂಟ್ಸ್ ಮಾಡ್ತಾ ಇರ್ತೀರಾ.